Hi guys, welcome back to my channel. ಯಾರೆಲ್ಲ Muddu Queen channel ನೋಡ್ತಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಇವತ್ತೇನಪ್ಪ ಲಾಗ್ ಮಾಡ್ತಿರೋ ಕಾರಣ ಅಂತ ಹೇಳಿದ್ರೆ, ನಾವಿವತ್ತು ಪಾಪು ಹುಟ್ಟಿ ಒನ್ ವೀಕ್ ಆಗಿದೆ, ತುಂಬ ಖುಷಿ ಆಗ್ತಿದೆ. ಹಾಗೆ ಸೊ ಇವತ್ತು ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಟೂ ಮಂತ್ಸ್ ನಮ್ಮ ಅತ್ತೆ ಮನೇಲೇ ಇರೋಣ ಅಂತ. ತುಂಬ ಖುಷಿ ಆಗ್ತಾಯಿದೆ, ಮೈಸೂರಿಗೆ ಹೋಗ್ತಾ ಇದ್ದೀನಿ ತಿರ್ಗಾ ವಾಪಸ್ಸು ಅಂತ. ಸೊ ಯಾಕಕ್ಕ ನೀವು ಬ್ಯಾಂಗ್ಳೂರಲ್ಲೇ ಇರ್ಬೋದಲ್ಲ, ಏನಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದೀರಾ ಅಂತ ಎಲ್ಲರೂ ಕ್ವಶನ್ಸ್ ಕೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಅಮ್ಮನೂ ಕೆಲ್ಸಕ್ಕೆ ಹೋಗ್ಬೇಕು, ಅಮ್ಮಂಗೂ ರಜಾ ಕೊಡಲ್ಲ. ನಿಮಗೆ ಗೊತ್ತು ಪೊಲೀಸ್ ಕೆಲ್ಸಕ್ಕೆ ರಜಾ ಕೊಡಲ್ಲ ಅಂತ. ನಮ್ಮಮ್ಮನೂ ರಜಾ ಕೇಳಿದ್ರು, ಅವರು ಇಲ್ಲ ಹಂಗೆ ಹಿಂಗೆ ಅಂತ ಸ್ವಲ್ಪ ಇದು ಮಾಡಿದ್ರು. ಸೊ ಅದಕ್ಕೋಸ್ಕರ ನಮ್ಮತ್ತೆ ನಾವೇ ನೋಡ್ಕೋತೀವಿ ಪರವಾಗಿಲ್ಲ ಅಂತ ಟೂ ಮಂತ್ಸ್ಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಸೊ ಕ್ಯಾಬ್ನ ಬುಕ್ ಮಾಡಿದ್ದಾರೆ, ಸೂರ್ಯನೇ ಕ್ಯಾಬ್ ಬುಕ್ ಮಾಡಿದ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ಪಾಪು ಮಲಗಿದ್ದಾಳೆ. ಸೊ ಇವಾಗ ನಮ್ಮ ಸೂರ್ಯವರ ಆಂಟಿ ಎಲ್ಲ ಬರ್ತಿದ್ದಾರೆ ನೋಡೋದಕ್ಕೆ. ಸೊ ಮುಗಿಸ್ಕೊಂಡು ನಾವು ಮೈಸೂರಿಗೆ ಹೋಗಿ ಏನೇನು ಡೈಲಿ ಲಾಗ್ ಹೆಂಗಿರುತ್ತೆ ಅಂತ ನೋಡಿ ನಿಮ್ಮಲ್ಲಿ ಡೈಲಿ ಕಂಟಿನ್ಯೂ ಲಾಗ್ ಅಪ್ಲೋಡ್ ಮಾಡ್ತೀನಿ. ತುಂಬ thanks, ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಸೊ ಎಷ್ಟೊಂದು ಜನ ಹೇಳ್ತಾ ಇದ್ದೀರಾ, ಏನೇನೋ ಮೆಸೇಜ್ ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಾ, ಅವ್ರಿಗೆಲ್ಲ ನಾನು ತಲೆನೇ ಕೆಡ್ಸ್ಕೊಳಲ್ಲ. ಬೆಳೆಯೋರು ನೋಡಿ ತುಳಿಯೋರು ಇದ್ರೇ ಬೆಳೆಯೋಕ್ಕಾಗೋದು ಅಂತಾರಲ್ಲ, ಆ ಥರ. ಸೊ ಒಂಥರ ಇವತ್ತು ಖುಷಿ ಆಗ್ತಾಯಿದೆ ಹೋಗೋದಕ್ಕೆ. ಅಕ್ಕ ಹೇಗಿದೆ, ಸಿಸರಿಂಗ್ ಮಾಡಿಸ್ಕೊಂಡ್ರಿ, ಹೆಂಗಾಯ್ತು, ನಿಮ್ಮದು ಹಾಸ್ಪಿಟಲ್ ಜರ್ನಿ ಲಾಗ್ ಮಾಡಿ ಅಂತ ಹೇಳ್ತಿದ್ದೀರಾ. ಹಾಸ್ಪಿಟ್ಲಿಗೆ ಜರ್ನಿ ಲಾಗ್ ಹೇಳ್ಬೇಕಂದ್ರೆ ನರ್ಕ ಅಂತಲೇ ಹೇಳ್ಬೋದು. ಒಂದು ಹೆಂಗಂತ ಹೇಳೋದು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ನರ್ಕ ಅನ್ಭವಿಸ್ಬ ನನಗಂತೂ ನಿಜ ಇಷ್ಟೊಂದು ಕಷ್ಟ ಇರುತ್ತಂತ ನಂಗೆ ಗೊತ್ತಿರಲಿಲ್ಲ. ಸಿಸರಿಂಗ್ ಆದರೆ ತುಂಬ ಕಷ್ಟ. ಆದರೆ ಏನಪ್ಪ ಅಂತ ಹೇಳಿದ್ರೆ ನಮ್ಮ ತಾಯಿ ಕಷ್ಟನ ಇವಾಗ ನಮಗೆ ಗೊತ್ತಾಗುತ್ತೆ, ನಮ್ಮ ತಾಯಿ ಇಷ್ಟು ಕಷ್ಟಪಟ್ಟಿದಾರ ಅಂತ ಇವಾಗ ಅರ್ಥ ಆಗುತ್ತೆ ನಾವು ಒಂದು ತಾಯಿ ಆದಮೇಲೆ. ಸೊ ಸ್ವಲ್ಪ ಬೇಜಾರು. ನಾನು ಅದನ್ನೇ ಒಂದು ನೋವಲ್ಲೂ ಕೂಡ ನಾನು ಅದನ್ನ ಯೋಚನೆ ಮಾಡ್ತೀನಿ, ನಮ್ಮ ಅಮ್ಮಂಗೆ ನಾವು ಎಷ್ಟು ತೊಂದರೆ ಕೊಟ್ಟಿದ್ದೀವಲ್ವಾ, ಇವಾಗ ನಾವು ತಾಯಿ ಆದಮೇಲೆ ಹೆಂಗೆ ಅನ್ಸುತ್ತಲ್ವಾ ಅಂತ. ಸೊ ಒಂಥರ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಇನ್ನು ಸ್ವಲ್ಪ ಜನ ಕಂಡು ಕೇಳ್ತಾ ಇದ್ದೀರಾ, ಇದು ಹೋಗ್ತಾನೆ ಇಲ್ಲ ಗೈಸ್, ಏನು ಮಾಡೋದು ಏನೋ ಗೊತ್ತಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಬೇಕು, ಮೈಸೂರಿಗೆ ಹೋದ್ಮೇಲೆ ತೋರಿಸೋಣ. ಪಾಪುಗೂ ಇಂಜೆಕ್ಷನ್ ಹಾಕ್ಸೋಕೆ ಹೋಗಬೇಕು, ಅದು ನಾಳೆ ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ ಪಾಪುಗೆ ಇಂಜೆಕ್ಷನ್. ನನಗಂತೂ ಅತ್ತೇ ಬಿಡ್ತೀನಿ, ನಂಗೆ ಪಾಪುಗೆ ಏನಾರು ಆದರೆ ನಾನು ಇಷ್ಟೂ ಸಹಿಸ್ಕೊಳ್ಳಲ್ಲ. ಪಾಪು ಒಂದು ಏನು ವಾಶ್ರೂಮ್ಗೆ ಹೋದರೆ ಇಲ್ಲ ಬಾತ್ರೂಮ್ಗೆ ಏನಾದ್ರು ಜಾಸ್ತಿ ಹೋಗ್ಬಿಟ್ರೆ ನಾನು ಹತ್ಬಿಡ್ತೀನಿ. ಸೊ ನನ್ನ ಜೀವ ಅಂತಲೇ ಹೇಳ್ಬೋದು ನನ್ನ ಮಗಳು. ಅವಳು ಬಂದಿರೋದೇ ನಮ್ಗೆ ಅದೃಷ್ಟ, ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು. ಗೊಂಬೆ ಮರಿಗಳು.
ದೇವ್ರಿಗೆ thanks ಹೇಳಬೇಕು ಇಂಥ ಮುದ್ದು ಮಗಳು ಕೊಟ್ಟಿರೋದಕ್ಕೆ. ತುಂಬ ಖುಷಿಯಾಗುತ್ತೆ. ನಮ್ಮ ಲೈಫು ಕೂಡ ತುಂಬ ಚೆನ್ನಾಗಿರುತ್ತೆ ಇವಾಗ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕೂಡ ಆಗ್ತಾಯಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ಇವಳೊಬ್ಳು ಮಹಾಲಕ್ಷ್ಮಿ ಅಂತಲೇ ಹೇಳ್ಬೋದು ನಮ್ಮ ಮನೆಗೆ. ಮುದ್ದು ಮುದ್ದಾಗಿ ಮಲ್ಕೊಂಡಿರ್ತಾಳೆ. ನೈಟ್ ಹೊತ್ತು ಮಾತ್ರ ನಮ್ಗೆ ಹಿಂಸೆ ಕೊಡ್ತಾಳೆ ಅಷ್ಟೇ. ಎಲ್ಲರೂ ಪಪ್ಪುದಿರು ಹಂಗೆ. ತೋರಿಸ್ತೀನಿ ನೋಡಿ, ನಮ್ಮ ಪಪ್ಪು ಹಿಂಗೆ ಮಲಗಿದ್ದಾಳೆ. ಇವಾಗ ಹೋಗ್ತಾ ನೋಡಿ ಬಂದರು ನೋಡ್ಕೊಂಡೋದಕ್ಕೆ ಪಾಪುನ.
ಬಿಸಿಲು ಕಣಿ ಅಮ್ಮ ಬಂಗಾರಿ.
ನಲ್ಲಿ ಇವಾಗ ಟೋಲ್ ಹತ್ರ ಹೋಗ್ತಾ ಇದ್ದೀವಿ.
ಇಪ್ಪತ್ತೆಂಟು ಜನ ಟಾಟಾ ಏಸಿಲಿ ಅಶೋಕ್ ಲೇಲ್ಯಾಂಡಲ್ಲಿ
ಪಾಪುನ ಸೂರ್ಯ ಎತ್ಕೊಬಿಟ್ಟವನೆ.
ಹೆಂಗ ಹೋದ್ರಿ?
ಸೂರ್ಯ, ಏನು ತಿಂದೆ?
ಹ್ಮ್ ವಡೆ.
ಅಷ್ಟೇನಾ?
ಹ್ಮ್
ಯಾಕೆ ಊಟ ಮಾಡಿಲ್ವಾ?
ಬೆಳಿಗ್ಗೆ ಮಾಡಿದ್ನಲ್ಲ ಪೂರಿ.
ಹ್ಞೂ ನಿನ್ನೆ ಬಂದು ನಾನು ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತು, ಬಂದಿದೆ ಟಯರ್ಡ್ ಆಗ್ಬಿಟ್ವಿ. ಸೊ ಅದೊಂದೇ ಕಾರಣಕ್ಕೋಸ್ಕರ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ನಾನು ಪಾಪು ಸೂರ್ಯ ಇಂಜೆಕ್ಷನ್ ಹಾಕ್ಸಕ್ಕೆ ಹೋಗ್ತಾ ಇದ್ದೀವಿ ಪಾಪುಗೆ. ನಂಗಂತೂ ಅಳು ಬಂದ್ಬಿಡುತ್ತೆ. ಫೈನಲಿ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿ ಒನ್ಲಿ ಥರ್ಸ್ಡೇ ಥರ್ಸ್ಡೇ ಮಾತ್ರ ಇಂಜೆಕ್ಷನ್ ಹಾಕೋದಂತೆ. ಸೊ ಅದಕ್ಕೆ ಇವಾಗ ನಾವು ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ಹಾಕ್ಸ್ಬೇಕು. ಲೇಟ್ ಮಾಡೋಂಗಿಲ್ಲ ಅಂತ ಫಸ್ಟೇ ಡಾಕ್ಟರ್ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಇವಾಗ ಯಾವ ಹಾಸ್ಪಿಟ್ಲು,
ಕಾಮಾಕ್ಷಿ.
ಅದ್ಯಾವುದೋ ಕಾಮಾಕ್ಷಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಮೈಸೂರಲ್ಲಿ ನನಗೂ ಹಾಸ್ಪಿಟ್ಲು ಏನೂ ಗೊತ್ತಿಲ್ಲ ಗೈಸ್. ಹೋಗ್ತಾ ಇದ್ದೀವಿ, ನೋಡೋಣ ಏನಂತ. ಫೈನಲಿ ಇವಾಗ ಸೂರಿ ಹೋಗಿದ್ದಾನೆ ಇಂಜೆಕ್ಷನ್ನ ಕೇಳ್ಕೊ ಬರೋದಕ್ಕೆ. ನೋಡೋಣ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಹಾಕಲ್ಲ ಅಂದ್ರೆ ಅದಕ್ಕೆ ಇವಾಗ ಕಾಮಾಕ್ಷಿ ಹಾಸ್ಪಿಟಲ್ ಅಂತ ಮೈಸೂರಲ್ಲಿರೋದು. ಸೊ ಅದಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಹಾಕ್ತಾರೋ ಏನೋ ನಮಗೂ ಗೊತ್ತಿಲ್ಲ. ಕೇಳ್ಕೊಬರೋದಕ್ಕೆ ಸೂರಿ ಹೋಗಿದ್ದಾನೆ, ನೋಡೋಣ. ಅಲ್ಲಿ ಹಾಸ್ಪಿಟಲಿಂದ ಬಂದ್ವಾ, ಅವ್ರು ಇಂಜೆಕ್ಷನ್ನೇ ಹಾಕಿಲ್ಲ. ಸೊ ಇವ್ರು ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಪಾಪುದು ಬಟ್ಟೆ ಎಲ್ಲ ಜೋಡಿಸೋದಕ್ಕೆ. ಸೂರ್ಯ ನೋಡಿ ಹೆಲ್ಪ್ ಮಾಡ್ತಾ ಇದ್ದಾನೆ.
ಸೂರ್ಯ ಏನು ಮಾಡಲ್ಲ ಕಣವ ಸುಮ್ಮನೆ.
ನೋಡಿ, ಇನ್ನು ಎಷ್ಟು ಸಾಲತ್ತಿಲ್ಲಿ ತುಂಬ ಹೋಯ್ತು
ತುಂಬೋದ್ರೆ ತುಂಬೋಗುತ್ತೆ, ಹಾಕೋ. ಇದು ಟಿಶ್ಯೂ
ನೋಡಿ. ಇದೆಲ್ಲ ದಾರ ಎಲ್ಲ ಇಟ್ಕೊಂಡಿರ್ತಾರೆ ನಮ್ಮ ಮನೇಲಿ. ಸುಮ್ಮನೆ ಅನ್ವಾಂಟೆಡ್ ಥಿಂಗ್ಸ್. ನಮ್ಗೆ ಬುದ್ಧಿನೇ ಇಲ್ಲ, ಏನೇನೆಲ್ಲ ಇಟ್ಕೊಂಡಿರ್ತಾರೆ.
ತುಪ್ಪ ಸತ್ತ.
ಏಯ್,
ನಿನಗೆ ಮಾತ್ರ ಬುದ್ಧಿ ಇರೋದು, ಹಾಕೋ ಆಯ್ತು.
ನೋಡಿ ನಮ್ಮ ಪಾಪು ಮಲ್ಕೊಬಿಟ್ಟಿದ್ದಾಳೆ.
ಅವಳು ಎದ್ದೇಳಕ್ಕಿಂತ ಫಸ್ಟೇ ಕೆಲಸ ಮಾಡ್ಕೊಳ್ಳೋ ಅಂತ ಹೇಳ್ತಾ ಇದ್ರೆ
ಹ್ಞೂ ಅವಳು ಎದ್ರೆ ಎತ್ಕೊಂಡೇ ಇರಬೇಕು ಅಂತಾಳೆ.
ಟಿಶ್ಯೂ ತಗೋ ಒರ್ಸೋದೆಲ್ಲ.
ಒಂದು ಕೆಲಸ ಮಾಡು ಅಂದರೆ ಐದು ಕೆಲಸ ಮಾಡ್ತಾನೆ.
ಹಿಂಗೆ ಮಕ ಒರೆಸ್ಬಿಡ್ತೀನಿ ಟಿಸೋಲಿ.
ನೀನೇ ಒರ್ಸ್ಕೊಬಿಡು, ಗಲೀಜೋಗುತ್ತೆ. ಸುರೇಶ್ ಕರ್ರು ಕಾಣಿಸ್ತಿದ್ಯಾ ಗೊತ್ತಾ?
ಕರ್ರಗಂದ್ರೆ ನೀನು ಕರೆಕ್ಟಾಗಿ ಬೆಳಕು ಆಪೋಸಿಟಲ್ಲಿ ಹಿಡಿ ಇರು.
ನೋಡಿ ಗೈಸ್, ಪ್ಯಾಂಟ್ನ ತಗೊಂಡೋಗ ಅದ್ರ ಮೇಲೆ ಹಾಕ್ಬರಲ್ಲ ಬಟ್ಟೆ ಜೋಡಿಸಿ.
ಹಂಗಲ್ಲ, ಇದು ಮೇಲೆ ಕೊಡ್ತೀನಿ.
ಬೇರೆ ಯಾರು ಸಿಕ್ಕಿಲ್ಲ ನಿಂಗೆ? ಪ್ಯಾಂಟ್ ತಗೋಬೋದ ಪ್ಯಾಂಟ್ನ.
ಮಾನ ಮರ್ಯಾದೆಲ್ಲ ಕಳೆದಿರ್ತಾರೆ.
ಪ್ಯಾಂಟ್ ತಗೊಂಡೋಗ್ಬಿಟ್ಟು ಪಾಪು ಬಟ್ಟೆನ ಹಾಕಿ.
ಅಲ್ಲಿ ಏನೋ ಒಂದು ಹಾಕ್ರಿ ಕ್ಲೀನಾಗಿ, ಹಂಗೆ
ಇಲ್ಲೋಡಿ ಪ್ಯಾಂಟ್, ಇಲ್ಲೋಡಿ ಇಲ್ಲೋಡಿ.
ಸೂರ್ಯ ಒಂದ್ಸರಿ ಹುಡುಗಿ ಪ್ಯಾಂಟ್ ಹಾಕೊಳ್ಳಿ, ಹೆಂಗ್ ಕಾಣಿಸ್ತೀವಿ ನೋಡೋಣ.
ಹಂಗೆ ಹಾಕು. ಧೂಳು ತೆಗಿ ಮೇಲೆ.
ಇಕ್ಕೊಂಡು ನಮ್ಮವ್ವ ಯಾವ್ದ್ಯಾವ್ದೋ ಹಾಕ್ತಾರೆ.
ಹ್ಞೂ ಹಾಕು. ಅಲ್ಲಿ ಧೂಳು ತೆಗಿಯವೆಲ್ಲ ಅಲ್ಲಿ.
ಅಯ್ಯೋ ಇದು ಬಟ್ಟೆನಾ? ನಾನೇನು
ಹ್ಞೂ ಪೇಪರ್ ಹಾಕಿದ್ರೆ ಇದು ಹುಳಗಳೆಲ್ಲ ಸೇರ್ಕತ್ತವೆ.
ಜಿರ್ಲೆ ಬಂದ್ಬಿಡುತ್ತೆ ಬೇಗ.
ಜಿರಳೆ ಬಂದ್ಬಿಡುತ್ತ ಎತ್ತು ಬಾಯಿಗೆ ಹಾಕು.
ನೀನು ಹಾಕೊಂಡು ತೋರ್ಸು.
ಮನೆಗೆ ಹಾಕೊಳ್ಳೋ ಒಂದು ಕಡೆ
ಮಾಡಿ ಮಾಡಿ ಕೆಲಸ ಮಾಡಿ.
ನಾವು ಕೆಲಸ ಮಾಡ್ತಾ ಇರ್ತೀವಿ, ಅವ್ನು ನೋಡ್ತಾ ಇರ್ತಾನೆ.
ಪಾಪ ಬಟ್ಟೆ ಎಲ್ಲ ತಿಕ್ತವ್ರೆ.
ಬಟ್ಟೆನೇ ಇಲ್ಲ ಜಾಸ್ತಿ.
ಹ್ಞೂ ಸಿಮೆಂಟ್ ಕಲರ್
ಹಂಗಂಗೆ ಕೊಡು, ಹಂಗಂಗೆ ಕೊಡು ಅದನ್ನೆಲ್ಲ. ಎಲ್ಲ ವೈಟ್ ಕಲರೇ ಕೊಟ್ಟವ್ರು ಎಲ್ಲ ಜಾಸ್ತಿ.
ಮಕ್ಕಳಿಗೆ ವೈಟ್ ತಂಪು ಚೆನ್ನಾಗಿರುತ್ತೆ ಅಂತ.
ಇನ್ನು ಐತೆ ಅಲ್ಲಿ ಎತ್ಕೊಂಡು ರೆಡ್ ಹಾಕ್ಬೇಕಂತೆ.
ಹ್ಞೂ ಎಷ್ಟು
ಅಷ್ಟೇನಾ ಅವಳ್ದು?
ಎಲ್ಲ
ಇನ್ನು ಐತೆ.
ಗೈಸ್ ಇನ್ನೂ ಇಷ್ಟೇ ಇರೋದು ಅವಳ್ದು, ಇನ್ನೂ ಒಂದು ಹತ್ತು ಜೊತೆನೂ ಇಲ್ಲ ಅವಳಿಗೆ. ಇವಾಗ ಹೋದರೆ ಹೋದರೆ ಇವಾಗ ಇದಕ್ಕೆ ಅಧಿಕಾರ ಬಜಾರ್ಗೆ ಒಂದು ಐವತ್ತು ಜೊತೆ ತರಬೇಕು.
ಅಯ್ಯೋ ಇನ್ನೆಷ್ಟು ಬರ್ತದೆ? ಹ್ಞೂ ಇನ್ನೂರು ಜೊತೆ ತಗೊಬಂದ್ಬಿಡು.
ಚಿಕ್ಕದಾಗೋಗುತ್ತೆ ಕಣೋ ಬೇಗ,
ಲೂಸ್ ನನ್ನ ಮಗನೇ.
ಅಲ್ಲ ದೊಡ್ಡ ದೊಡ್ಡದು ಒಂದು ಆರು ತಿಂಗಳು ಬರೋ ಥರ ತಗೋಬೇಕು.
ಅದೇನಿದ್ರು ಏನು ಗೊತ್ತಾ, ಆರು ತಿಂಗಳು ಬರತ್ತಾರಲ್ಲ, ಅದು ಆ ತಿಂಗ್ಳಿಗೆ ಆ ತಿಂಗ್ಳಿಗೆ ಅಷ್ಟೇ ಆಗೋದು.
ಕಳ್ಕೊತವೆ. ಹ್ಞೂ
ಆಮೇಲೆ ವೇಸ್ಟ್ ಆಗೋಯ್ತವೆ ಬಟ್ಟೆಗಳು. ಮಕ್ಕಳು ಉದ್ದ ದಪ್ಪ ಆಯ್ತಾ ಇರ್ತವೆ. ಕೊಡವ ಇನ್ಯಾವ್ದು ಐತವ?
ಅಲ್ಲಿ ಎತ್ಕೊಡು ಸೂರ್ಯ,
ಎತ್ಕೊ ಸೂರ್ಯ, ಎತ್ಕೊಡೋ ಕೆಲಸ ಐತೆ ಅಮ್ಮ.
ಇನ್ನೇ ಎಲ್ಲೈತೆ ಇಲ್ಲಿ ನಮ್ಮ ಪಾಪದ ಇಷ್ಟೇ ಐಟಮ್ ಇಷ್ಟೊಂದು. ಇಲ್ಲಿ ನಮ್ಮ ಪಾಪದು ಇದು ಮಾಮೂಲಿ ಸ್ಥಾನಕ್ಕೆ
ಕೊಡೋ
ಇದೆಲ್ಲ
ಅವಳಿಗೆ ಇದೆಲ್ಲ, ಆಮೇಲೆ ಇದೆಲ್ಲ ಅವಳದು ಬಟ್ಟೆ.
ಹುಳಿ ಸೂರ್ಯ.
ಇನ್ನೊಂದು ಸ್ವಲ್ಪ ಐತೆ ಬಟ್ಟೆ, ಅದೆಲ್ಲ ರೆಡಿ ಮಾಡ್ಕೊತಾವ್ರೆ.
ಅಲ್ಲಿ ಎತ್ಕೊಡು ಆ ಬ್ಯಾಗ್ ಸೂರ್ಯ,
ನಮ್ಮ ಪಾಪು ಇಲ್ಲಿ ಮಲ್ಗೋಳಿಲ್ಲಿ, ಅವಳಿಗೆ ಫ್ಯಾನ್ ಹಾಕಿದ್ದೀವಲ್ವ, ಗಾಳಿ ಹೋಗ್ಬಾರ್ದಂತ ಇದು ಹಾಕಿದ್ದೀವಿ.
ಹಾಕ್ಕೊಡು ಸೂರ್ಯಮ್ಮ.
ಇನ್ನು ಆಯ್ತಾ ಇದಾ ತಗ.
ಇದು ಚೀಲ ಕೊಡು, ಚೀಲ ಕೊಡುವ.
ಇನ್ನು ಏನೈತೆ?
ಇಬ್ರು ಜಗಳ ಆಡ್ತಾನೆ ಇರ್ತಾರೆ
ಒಬ್ಬ ನನ್ನ ಮಗಂಗೆ
ನಮ್ಮ ಅಮ್ಮಂಗೆ ಹೈಟ್ ಹಾಕ್ಬಿಟ್ರೆ ಎತ್ಕೊಳಕ್ಕಾಗಲ್ಲ.
ಇವನೇನೋ ಇವನೇನೋ ಎಲ್ಲಿಂದನೇ ಇದು ಉಟ್ಕೊ ಬಂದಿರೋ ಒಂಥರ ಆಡ್ತಾನೆ. ನಾನೇ ಎತ್ತಿರೋದಕ್ಕೆ ಅವನು ಹ್ಞೂ ಮಾತಾಡ್ಬೇಡ ಅಂತ ಅವಳು ಸುಮ್ಮನೆ ಹಾಕು.
ಇನ್ನೊಂದು ಸ್ಟೆಪ್ ಕೆಳಗೆ ಹಾಕ್ತೀಯಾ? ಹಿಂಗೆ ಹಿಂಗೆಲ್ಲ ಹೋಯ್ತಾರೆ ನಮ್ಮಮ್ಮ, ಹಿಂಗ್ ಹೋಯ್ತವ್ರೆ ಎತ್ಕೊಳಕ್ಕೆ ಆಗಲ್ಲ ಅಂತ ಗೊತ್ತು.
ಎಲ್ಲಿ ನೋಡಿಲಿ.
ಹಿಂಗೆ ಹಾ ನೋಡು <laughs> ಇದು ಗೈಸ್ ಒಂದ್ ಸ್ಟೆಪ್ ಕೆಳಗೆ ಹಾಕ್ಬಿಡೋಣ ಅವಳಿಗೆ ಪಾಪ.
ಹಾಂ ಹಾಕು.
ನಮ್ಮ ಅಮ್ಮನ ಕೈಲಿ ಎತ್ತಕ್ಕಾಗಲ್ಲ ಆಮೇಲೆ.
ಹಾಂ ಪಾಪಗೆ ಎತ್ತಕ್ಕಾಗಲ್ವ ಎಲ್ಲ?
ಹಾ
ಬೇಡವಾ?
ನೋಡಿ ಗೈಸ್, ಫೈನಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. Full room cleaning.
Full and full ಹಿಂಗಿಡ್ಕ
ಫುಲ್ ಹಾಸು ಬಾಬು.
ಬೇಡ, ಸಾಕಿಷ್ಟು ನಂಗೆ, ನಿನಗೆ ಮಾತ್ರ. ನನಗೇನು ಬೇಡ, ನಾನು ನೆಲದಲ್ಲೇ ಮಲಗೋದು.
ನೆಲ ಮೇಲೆ ಮನಿಕತ್ತೀಯ?
ಹ್ಞೂ, ಈ ಸೈಕಲ್ ಯಾ ನನ್ನ ಮಗ ಮಾಡ್ಕೊತಾನೆ ಸಾರ್.
ಹ್ಞೂ.
ಹ್ಞೂ, ಸ್ವಲ್ಪ
ಇರೋ, ಇವಾಗ ಅದ್ರ ಮೇಲೆ ಹಾಸು.
ಈ ಕಡೆ ತಾನೆ ಅತ್ತೆ, ಆ ಕಡೆ?
ಆ ಕಡೆ.
ಹೆಂಗಾರು ಸರಿ. ಏನೋ ಸೂರ್ಯ, ಎಷ್ಟೊಂದು ಕೆಲಸ ಮಾಡ್ತೀಯಾ?
ಮಾಡಲೇಬೇಕು, ಇಲ್ಲ ಅಂದರೆ ನಮ್ಮವ್ವ ಬಿಡುತ್ತೆ.
ಡೌ ಮಾಡುತ್ತೆ ಗೈಸ್.
ಅಯ್ಯಯ್ಯೋ, ಸೈಡ್ಗೆ ಹೋಗ್ಬಿಡುತ್ತೆ. ಕರೆಕ್ಟಾಗಿ ಹಾಕೇ ಇಲ್ಲ ಗಿನ್ನು.
ಇಲ್ಲ, ಹಾಕೊಡ್ತೀನಲ್ಲ. ದರಿದ್ರ ಅದು ಇವತ್ತೇ ಕಾಣಿಸ್ಕೊಂಡಿರೋ ನನಗೆ. ಆ ಮೇಲ್ಗಡೆ ಮನೆ ಖಾಲಿ ಮಾಡಿದ್ದು.
ಖಾಲಿ ಮಾಡ್ಬಿಟ್ರ?
ನಾವು ಅಲ್ಲಿ ಖಾಲಿ ಮಾಡಿದ್ದು ನಾವು.